Hello friends, welcome back to our channel. ಸ್ನೇಹಿತರೆ, ಭೀಮಾ ಸಿನಿಮಾ ದುನಿಯಾ ವಿಜಯ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿರತಕ್ಕಂಥ ಭೀಮಾ ಸಿನಿಮಾ ರಿಲೀಸ್ ಆಗಿದ್ದು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ ಅಂತ ಹೇಳಬಹುದು. ಇನ್ನು ಭೀಮಾ ಸಿನಿಮಾದಲ್ಲಿ ಮುಖ್ಯ ಪಾತ್ರದ ಹೊರತಾಗಿಯೂ ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ ಸಿನಿ ಪ್ರಿಯರನ್ನ ಸಾಕಷ್ಟು ರಂಜಿಸ್ತಾ ಇದೆ. ಹಾಗಾದರೆ ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಮಿಂಚಿರ್ತಕ್ಕಂಥ ಆ ನಟಿ ಯಾರು, ಅವರ ಹಿನ್ನೆಲೆ ಏನು, ಅವರು ಅಭಿನಯ ಆರಂಭಿಸಿದ್ದು ಹೇಗೆ, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ದುನಿಯಾ ವಿಜಯ್ ನಿರ್ದೇಶನದ ಭೀಮಾ ಸಿನಿಮಾ ಇಷ್ಟವಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಭೀಮಾ ಸಿನಿಮಾದಲ್ಲಿ ಎಲ್ಲ ಪಾತ್ರಗಳಿಗೂ ಅದರದ್ದೇ ಆದ ಖಡಕ್ ಲುಕ್ ಇದೆ, ಅಷ್ಟೇ ಜನಪ್ರಿಯತೆ ಇದೆ ಅಂತ ಹೇಳಬಹುದು. ಅದರಲ್ಲೂ ಭೀಮಾ ಸಿನಿಮಾ ರಿಲೀಸ್ ಆದ್ಮೇಲಂತೂ ಸಿನಿಮಾದಲ್ಲಿ ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಮಿಂಚಿರ್ತಕ್ಕಂಥ ಈ ನಟಿಯ ಬಗ್ಗೆ ಸಾಕಷ್ಟು ಕುತೂಹಲ ಮೂಡಿತ್ತು. ಇನ್ನು ಖಡಕ್ ಪೊಲೀಸ್ ಅಧಿಕಾರಿ ಗಿರಿಜಾ ಪಾತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ಈ ನಟಿ ಬೇರೆ ಯಾರೂ ಅಲ್ಲ, ಪ್ರಿಯಾ ಶಟಮರ್ಷಣ ಅಂತ. ಪ್ರಿಯಾ ಶಟಮರ್ಷಣ ಕಿರುತೆರೆ ವೀಕ್ಷಕರಿಗೆ ಚಿರಪರಿಚಿತ ಅನ್ನೋದ್ಕಿಂತ ಪರಿಚಿತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಲಕ್ಷಣ ಧಾರಾವಾಹಿಯಲ್ಲಿ ಇವರು ಅಭಿನಯಿಸಿದ್ರು. ಎಲ್ರಿಗೂ ಕೂಡ ಇವರು ಗೊತ್ತಿರೋದಿಲ್ಲ, ಕೆಲವೊಂದಷ್ಟು ಜನರಿಗೆ ಮಾತ್ರ ಗೊತ್ತಿರ್ತಾರೆ. ವಿಲನ್ ಆಗಿ, ಅದರಲ್ಲೂ ವಿಲನ್ ಭಾರ್ಗವಿ ಅಲಿಯಾಸ್ ಡೆವಿಲ್ ಪಾತ್ರದ ಮೂಲಕ ಸಾಕಷ್ಟು ಮೆಚ್ಚುಗೆಯನ್ನು ಗಳಿಸಿದ್ರು. ಇದೀಗ ಬಾಲ್ಯದಿಂದಲೂ ಕೂಡ ಪ್ರಿಯಾ ಅವರಿಗೆ I P S ಮಾಡಬೇಕು ಅನ್ನೋ ಕನಸಿತ್ತಂತೆ, ಆದರೆ ಅದು ಸಾಧ್ಯ ಆಗಿರಲಿಲ್ಲ. ಆದರೆ ಈಗ ಭೀಮಾ ಸಿನಿಮಾದ ಮೂಲಕ ಆ ಕನಸು ನನಸು ಮಾಡಿಕೊಂಡಿದ್ದು, ಸದ್ಯ ಸಿನಿಮಾದಲ್ಲಿ ಮಾತ್ರವಲ್ಲದೆ ತಾವು ಧರಿಸಿದ್ದ ಯೂನಿಫಾರ್ಮ್ ಅನ್ನ ತಮ್ಮ ಬಳಿಯೇ ಇಟ್ಕೊಂಡಿದ್ದಾರಂತೆ ಪ್ರಿಯಾ. ಇನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಪ್ರಿಯಾ ಅವರಿಗೆ ಸಿನಿಮಾ ಅಂತ ಅಂದ್ರೆ ಏನೋ ಒಂಥರ ವಿಶೇಷ ಒಲವಿತ್ತಂತೆ. ರಂಗಭೂಮಿಯ ನಂಟಿದ್ದಿದ್ರಿಂದ ಇವರು ನಟನಾ ತಂಡದ ಭಾಗವಾಗಿದ್ರು. ಬರೋಬ್ಬರಿ ಹದಿನೈದು ಹದಿನಾರು ವರ್ಷಗಳ ಕಾಲ ರಂಗಭೂಮಿಯಲ್ಲಿ ಇವರು ತೊಡಗಿಸಿಕೊಂಡಿದ್ರು. ಇನ್ನು ಚಾಮಚಲುವೆ ನಾಟಕ ಹಾಗೂ ನಿನ್ನೆಯ ನಾಳೆ ಏಕವ್ಯಕ್ತಿ ನಾಟಕ ಇವ್ರದ್ದು ಸಾಕಷ್ಟು ಸದ್ದು ಮಾಡಿತ್ತು. ರಂಗಭೂಮಿಯ ನಂತರ ಹಿರಿತೆರೆಗೆ ಕಾಲಿಟ್ಟ ಇವರು ರಾಮ ರಾಮರೇ ಸಿನಿಮಾ ಮೂಲಕ ಹಿರಿತೆರೆಗೂ ಕೂಡ ಕಾಲಿಟ್ರು. ಮುಂದೆ ಚೇಸ್ ಮನ್ಸೋರೆ ನಿರ್ದೇಶಿಸಿದ ಸೈಡ್ ವಿಂಗ್, ಜೀನಿಯಸ್ ಮುತ್ತ ಸಿನಿಮಾಗಳಲ್ಲಿ ಪ್ರಿಯಾ ಬಣ್ಣ ಹಚ್ಚಿದ್ರು. ನಟನೆಯ ಹೊರತಾಗಿ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಇವರು ಆಗಾಗ ಕಾಣಿಸ್ಕೊಂಡಿರ್ತಾರೆ. ಒಂದಲ್ಲ ಎರಡಲ್ಲ ಸಾಕಷ್ಟು ಸಿನಿಮಾಗಳಿಗೂ ಕೂಡ ಇವರು ಸಿಕ್ಕಾಪಟ್ಟೆ ಕಾಸ್ಟ್ಯೂಮ್ ಡಿಸೈನ್ ಅನ್ನು ಮಾಡಿದ್ದಾರೆ. ಇನ್ನು ನಿಜ ಜೀವನದಲ್ಲಿ ಪೊಲೀಸ್ ಅಧಿಕಾರಿ ಆಗಬೇಕು ಅಂದ್ಕೊಂಡಿದ್ರು, ಆದರೆ ನಟಿಯಾದರು. ನಂತರ ನಟನ ಲೋಕದಲ್ಲಿ ನಿಜಕ್ಕೂ ಪ್ರಿಯಾ ಅವರಿಗೆ ಸಿಕ್ಕಿರ್ತಕ್ಕಂಥ ಈ ಪಾತ್ರ ಅವರ ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.